ಆಸ್ಪತ್ರೆಯಲ್ಲೇ ಮಾಂಗಲ್ಯ ಧಾರಣೆ. ದಿನಾಂಕ ಇಪ್ಪತ್ತೊಂದು ನವೆಂಬರ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಡೆದ ಘಟನೆ. ಕೇರಳದ ಆಸ್ಪತ್ರೆಯಲ್ಲಿ ನಡೆದ ವಿವಾಹ. ಕೇರಳದಲ್ಲಿ ಮದುವೆಯ ದಿನದಂದೇ ನಡೆದ ರಸ್ತೆ ಅಪಘಾತದ ನಂತರ ಆಸ್ಪತ್ರೆಯ ತುರ್ತು ಚಿಕಿತ್ಸಾ ವಿಭಾಗದಲ್ಲೇ ಮದುವೆಯೊಂದು ನಡೆದಿದೆ. ಮದುವೆಯ ದಿನ ಬೆಳಗ್ಗೆ ಮೇಕಪ್ಗಾಗಿ ಹೋಗುತ್ತಿದ್ದಾಗ ವಧು ಅವಾನಿ ಅವರ ಕಾರು ಮರಕ್ಕೆ ಡಿಕ್ಕಿ ಹೊಡೆದು ಅಪಘಾತ ಸಂಭವಿಸಿತು. ಇದರಿಂದ ಅವರ ಬೆನ್ನಿಗೆ ಗಂಭೀರ ಗಾಯವಾಗಿತ್ತು. ಅಪಘಾತದ ವಿಷಯ ತಿಳಿದರೂ ವರ ಶರೂನ್ ಮತ್ತು ಅವರ ಕುಟುಂಬಸ್ಥರು ಮದುವೆಯನ್ನು ಮುಂದೂಡಲು ಇಷ್ಟಪಡಲಿಲ್ಲ. ನಿಗದಿಪಡಿಸಿದ ಮುಹೂರ್ತದಲ್ಲೇ ಮದುವೆ ಮಾಡಲು ನಿರ್ಧರಿಸಿದರು. ವೈದ್ಯರ ಅನುಮತಿಯ ಮೇರೆಗೆ ಕೇರಳದ ಕೊಚ್ಚಿಯ ಆಸ್ಪತ್ರೆಯ ತುರ್ತು ವಿಭಾಗ ಸ್ಥಳದಲ್ಲೇ ಸ್ಟ್ರೆಚರ್ ಮೇಲೆ ಮಲಗಿದ್ದ ಅವನಿ ಅವರಿಗೆ ಶಾರೂನ್ ತಾಳಿ ಕಟ್ಟಿದರು. ಆಸ್ಪತ್ರೆಯ ವೈದ್ಯರು ಮತ್ತು ಅಲ್ಲಿರುವ ಸಿಬ್ಬಂದಿಗಳ ಮುಂದೆನೆ ವಿಶೇಷವಾದ ಮದುವೆಯಾಯಿತು. ವಧುವು ಆಸ್ಪತ್ರೆಯಲ್ಲೇ ಇದ್ದರೂ ಅದನ್ನು ಅಶುಭ ಎಂದು ಭಾವಿಸದೆ ಪ್ರೀತಿಯಿಂದ ಕೈ ಹಿಡಿದ ವರನ ನಿರ್ಧಾರಕ್ಕೆ ಎಲ್ಲೆಡೆಯಿಂದ ಮೆಚ್ಚುಗೆ ವ್ಯಕ್ತವಾಯಿತು. ಕಷ್ಟ ಸುಖ ಎಂದರೆ ಜೀವನದ ಏರುಪೇರುಗಳು, ಒಳ್ಳೆಯ ಮತ್ತು ಕೆಟ್ಟ ದಿನಗಳು ಅಥವಾ ದುಃಖ ಮತ್ತು ಸಂತೋಷ. ಜೀವನದ ಎಲ್ಲ ಪರಿಸ್ಥಿತಿಯಲ್ಲೂ ಕಷ್ಟ ಬಂದಾಗಲೂ ಸುಖ ಬಂದಾಗಲೂ ಜೊತೆಯಾಗಿರುವುದೇ ದಾಂಪತ್ಯ ಅಲ್ವಾ? ಈ ವಿಡಿಯೋ ದಾಂಪತ್ಯದ ಬಗ್ಗೆ ತಿಳಿಸುವ ಒಂದು ಚಿಕ್ಕ ಪ್ರಯತ್ನ. ನಿಮಗೆ ಇಷ್ಟವಾದರೆ ಶೇರ್ ಮಾಡಿ.